ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಭಾರತದ ಅರಣ್ಯ ಸಂಪತ್ತು ಮತ್ತು ವನ್ಯಜೀವಿ ಧಾಮಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ topic P C, P S I, S D, F D A ಮತ್ತು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಈ ಟಾಪಿಕ್ ಮೇಲೆ ಪ್ರಶ್ನೆ ಆಗುವಂಥ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ಈ ಟಾಪಿಕನ್ನು ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಭಾರತದ ಅರಣ್ಯ ಸಂಪತ್ತು ಮತ್ತು ವನ್ಯಜೀವಿ ಧಾಮ ಟಾಪಿಕನ್ನು ಅಧ್ಯಯನ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಬನ್ನಿ ನಾವು ಈ ಟಾಪಿಕನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಭಾರತವು ಎರಡು ಸಾವಿರದ ಒಂಬತ್ತರ ಅಂದಾಜಿನಂತೆ ಆರು ಪಾಯಿಂಟ್ ಒಂಬತ್ತು ಲಕ್ಷ ಚದರ ಕಿಲೋಮೀಟರ್, ಅರವತ್ತೊಂಬತ್ತು ಪಾಯಿಂಟ್ ಜೀರೋ ದಶಲಕ್ಷ ಹೆಕ್ಟರ್, ಅಂದರೆ ಭೌಗೋಳಿಕ ಕ್ಷೇತ್ರದ ಶೇಕಡ ಇಪ್ಪತ್ತೊಂದು ಪಾಯಿಂಟ್ ಜೀರೋ ಟೂರಷ್ಟು ಭೂಭಾಗವು ಅರಣ್ಯಗಳಿಂದ ಕೂಡಿರುವಂಥದ್ದು. ಭಾರತವು ಎರಡು ಸಾವಿರದ ಒಂಬತ್ತರ ಅಂದಾಜಿನಂತೆ ಎರಡು ಆರು ಪಾಯಿಂಟ್ ಒಂಬತ್ತು ಚ ಲಕ್ಷ ಚದರ ಕಿಲೋಮೀಟರ್ ಮತ್ತು ಭೌಗೋಳಿಕ ಕ್ಷೇತ್ರದ ಶೇಕಡ ಇಪ್ಪತ್ತೊಂದು ಪಾಯಿಂಟ್ ಜೀರೋ ಟೂರಷ್ಟು ಭೂಭಾಗವು ಅರಣ್ಯಗಳಿಂದ ಕೂಡಿರುವಂಥದ್ದನ್ನು ನೋಡ್ತೀವಿ. ಭಾರತದ ಅರಣ್ಯ ಪ್ರದೇಶವನ್ನು ಮುಖ್ಯವಾಗಿ ಆರು ಪ್ರಕಾರಗಳಾಗಿ ವಿಂಗಡಿಸಲಾಗಿರುವಂಥದ್ದು. ಅವುಗಳೆಂದರೆ, ಮೊದಲನೇದು ನಿತ್ಯ ಹರಿದ್ವರ್ಣ ಅರಣ್ಯಗಳು ಅಂತೇಳಿ. ನಿತ್ಯ ಹರಿದ್ವರ್ಣದ ಅರಣ್ಯಗಳು. ಭಾರತದಲ್ಲಿ ನಿತ್ಯ ಹರಿದ್ವರ್ಣದ ಅರಣ್ಯಗಳನ್ನು ಎರಡು ನೂರ ಐವತ್ತು ಸೆಂಟಿಮೀಟರ್ಗಳಿಗಿಂತ ಹೆಚ್ಚು ಮಳೆ ಪಡೆಯುವ, ಒಂಬೈನೂರು ಮೀಟರ್ಗಳಿಗಿಂತ ಕಡಿಮೆ ಎತ್ತರವನ್ನು ಹೊಂದಿರುವ ಪ್ರದೇಶಗಳಲ್ಲಿ ಕಾಣಬಹುದಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ನಿತ್ಯ ಹರಿದ್ವರ್ಣದ ಅರಣ್ಯಗಳನ್ನು ಎಲ್ಲಿ ನೋಡ್ತೀವಿ ಅಂತಂದ್ರೆ ಸುಮಾರು ಎರಡುನೂರ ಐವತ್ತು ಸೆಂಟಿಮೀಟರ್ಗಳಿಗಿಂತ ಹೆಚ್ಚು ಮಳೆ ಪಡೆಯುವಂಥ ಪ್ರದೇಶದಲ್ಲಿ ಮತ್ತು ಒಂಬೈನೂರು ಒಂಬೈನೂರು ಮೀಟರ್ಗಳಿಗಿಂತ ಕಡಿಮೆ ಎತ್ತರವನ್ನು ಹೊಂದಿರುವಂಥ ಪ್ರದೇಶಗಳಲ್ಲಿ ನಾವು ನಿತ್ಯ ಹರಿದ್ವರ್ಣ ಕಾಡುಗಳನ್ನು, ನಿತ್ಯ ಹರಿದ್ವರ್ಣ ಅರಣ್ಯಗಳನ್ನು ನೋಡ್ತೀವಿ. ಈ ಬಗೆಯ ಅರಣ್ಯಗಳು ಪಶ್ಚಿಮ ಘಟ್ಟಗಳು, ಈಶಾನ್ಯ ರಾಜ್ಯಗಳಾದಂಥ ಅಸ್ಸಾಂ, ಮೇಘಾಲಯ, ತ್ರಿಪುರ, ಮಣಿಪುರ್, ನಾಗಾಲ್ಯಾಂಡ್, ಅಂಡಮಾನ್ ನಿಕೋಬಾರ್ ಮತ್ತು ಲಕ್ಷದ್ವೀಪಗಳಲ್ಲಿ ಕಂಡುಬರುವಂಥದ್ದು. ಈ ನಿತ್ಯ ಹರಿದ್ವರ್ಣ ಕಾಡುಗಳು, ನಿತ್ಯ ಹರಿದ್ವರ್ಣ ಅರಣ್ಯಗಳು ಪ್ರಮುಖವಾಗಿ ಪಶ್ಚಿಮ ಘಟ್ಟಗಳಲ್ಲಿ ಮತ್ತು ಈಶಾನ್ಯ ರಾಜ್ಯಗಳಾದಂಥ ಅಸ್ಸಾಂ ಅಸ್ಸಾಂ ಮೇಘಾಲಯ, ತ್ರಿಪುರ, ಮಣಿಪುರ, ನಾಗಾಲ್ಯಾಂಡ್ ಮತ್ತು ಅಂಡಮಾನ್ ನಿಕೋಬಾರ್ ಲಕ್ಷದ್ವೀ ದ್ವೀಪಗಳಲ್ಲಿ ಲಕ್ಷದ್ವೀಪಗಳಲ್ಲಿ ಪ್ರಮುಖವಾಗಿ ಈ ನಿತ್ಯ ಹರಿದ್ವರ್ಣ ಅರಣ್ಯಗಳು ಕಂಡುಬರುವಂಥದ್ದು ನಾವು ಇಲ್ಲಿ ಅಧ್ಯಯನವನ್ನು ಮಾಡುವಂಥದ್ದು.
ಭಾರತದಲ್ಲಿ ನಿತ್ಯ ಹರಿದ್ವರ್ಣದ ಅರಣ್ಯಗಳು ಸುಮಾರು ಎರಡು ಪಾಯಿಂಟ್ ಆರು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹರಡಿರುವೆ. ನಮ್ಮ ಭಾರತದಲ್ಲಿ ಅಂತಂದ್ರೆ ಈ ನಿತ್ಯ ಹರಿದ್ವರ್ಣದ ಅರಣ್ಯಗಳು ಸುಮಾರು ಎರಡು ಪಾಯಿಂಟ್ ಆರು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹರಡಿರುವಂಥದ್ದು. ಈ ಪ್ರದೇಶದಲ್ಲಿ ಸಸ್ಯವರ್ಗವು ವರ್ಷವೆಲ್ಲ ಹಸಿರಾಗಿರುವುದರಿಂದ ಇವುಗಳನ್ನು ನಿತ್ಯ ಹರಿದ್ವರ್ಣದ ಅಥವಾ ಸದಾ ಹಚ್ಚ ಹಸಿರಾಗಿರುವ ಅರಣ್ಯವೆಂದು ಕರೆಯುವರು. ಈ ಇಂಥ ಪ್ರದೇಶದಲ್ಲಿ ಅರಣ್ಯಗಳು ಅಂತಂದ್ರೆ ಸಸ್ಯವರ್ಗ ವರ್ಷವೆಲ್ಲ ಹಸಿರಾಗಿರುವುದರಿಂದ ಇದನ್ನು ನಾವು ನಿತ್ಯ ಹರಿದ್ವರ್ಣ ಅಂತ ಕರಿತೀವಿ. ಇನ್ನೊಂದು ಸದಾ ಹಚ್ಚ ಹಸಿರಾಗಿರುವಂಥ ಅರಣ್ಯ ಪ್ರದೇಶವಂತೇಳಿ ನಾವು ಕರೆಯುವಂಥದ್ದು. ಇನ್ನು ಎರಡನೇದು ಎಲೆ ಉದುರುವ ಮಾನ್ಸೂನ್ ಅರಣ್ಯಗಳು ಅಂಥೇಳಿ ಇದರ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಎಲೆ ಉದುರುವ ಎಲೆ ಉದುರುವ ಮಾನ್ಸೂನ್ ಅರಣ್ಯಗಳು ಅಂಥೇಳಿ ಈ ಪ್ರಕಾರದ ಅರಣ್ಯಗಳು ಭಾರತದಲ್ಲಿ ಹೆಚ್ಚು ವಿಸ್ತಾರವಾಗಿ ಹರಡಿರುವಂಥದ್ದು. ಇವುಗಳು ಎಪ್ಪತ್ತೈದರಿಂದ ಎರಡುನೂರ ಐವತ್ತು ಸೆಂಟಿಮೀಟರ್ ಮಳೆ ಪಡೆಯುವ ಪ್ರದೇಶಗಳಲ್ಲಿ ವ್ಯಾಪಕವಾಗಿ ವಿಸ್ತರಿಸಿರುವಂಥದ್ದು. ಎಪ್ಪತ್ತೈದರಿಂದ ಎರಡುನೂರ ಐವತ್ತು ಸೆಂಟಿಮೀಟರ್ ಮಳೆ ಪಡೆಯುವಂಥ ಒಂದು ಪ್ರದೇಶಗಳಲ್ಲಿ ವ್ಯಾಪಕವಾಗಿ ಇಂತಹ ಎಲೆ ಉದುರುವ ಮಾನ್ಸೂನ್ ಅರಣ್ಯಗಳು ಕಂಡುಬರುವಂಥದ್ದು ನೋಡ್ತೀವಿ. ಇದು ಭಾರತದ ಶೇಕಡ ಅರವತ್ತೈದು ಪಾಯಿಂಟ್ ಐದರಷ್ಟು ಒಟ್ಟು ಅರಣ್ಯದಲ್ಲಿ ಹರಡಿರುವಂಥದ್ದು. ಇದು ಭಾರತದಲ್ಲಿ ಶೇಕಡ ಅರವತ್ತೈದು ಪಾಯಿಂಟ್ ಐದರಷ್ಟು ಒಟ್ಟು ಅರಣ್ಯದಲ್ಲಿ ಹರಡಿರುವಂಥದ್ದು ನೋಡ್ತೀವಿ. ಇವುಗಳು ವರ್ಷದ ನಿರ್ದಿಷ್ಟ ಒಣಹವೆಯ ಋತುವಿನಲ್ಲಿ ಎಲೆಯನ್ನು ಉದುರಿಸುವುದನ್ನು ಕೂಡಿ ರೂಢಿಸಿಕೊಂಡಿರುವುದನ್ನು ಇವುಗಳನ್ನು ಇವುಗಳನ್ನು ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳು ಅಂತ ಕರಿತೀವಿ. ಇವೆಂತಂದ್ರೆ ವರ್ಷದ ನಿರ್ದಿಷ್ಟ ಒಂದು ಒಣ ಹವೆಯ ಒಂದು ಋತುವಿನಲ್ಲಿ ಎಲೆಯನ್ನು ಉದುರಿಸ್ತವೆ. ಹಾಗಾಗಿ ಇವುಗಳನ್ನು ನಾವು ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳು ಅಂಥೇಳಿ ಕರೆಯು ಅರಣ್ಯಗಳು ಅಂಥೇಳಿ ಕರೆಯುವಂಥದ್ದು. ಇನ್ನು ಉಷ್ಣವಲಯದ ನೆಕ್ಸ್ಟ್ ಯಾವುದು? ಉಷ್ಣದ ಹುಲ್ಲುಗಾವಲು ಅರಣ್ಯದ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಉಷ್ಣವಲಯದ ಹುಲ್ಲುಗಾವಲು ಅರಣ್ಯ ಭಾರತದಲ್ಲಿ ಅರವತ್ತರಿಂದ ಎಪ್ಪತ್ತೈದು ಸೆಂಟಿಮೀಟರ್ ಪ್ರದೇಶದಲ್ಲಿ ಕಂಡುಬರ್ತದೆ. ಅರವತ್ತರಿಂದ ಎಪ್ಪತ್ತೈದು ಸೆಂಟಿಮೀಟರ್ ಮಳೆ ಪಡೆಯುವ ಪ್ರದೇಶಗಳಲ್ಲಿ ಹುಲ್ಲುಗಾವಲು ಸಸ್ಯವರ್ಗ ಪ್ರಧಾನವಾಗಿ ಕಂಡುಬರುವಂಥದ್ದು ನೋಡ್ತೀವಿ. ಇದನ್ನು ನಾವು ಉಷ್ಣವಲಯದ ಹುಲ್ಲುಗಾವಲು ಅರಣ್ಯ ಅಂತ ಕರಿತೀವಿ. ಇದು ಅಂತಂದ್ರೆ ಅರವತ್ತರಿಂದ ಎಪ್ಪತ್ತೈದು ಸೆಂಟಿಮೀಟರ್ ಮಳೆ ಪಡೆಯುವಂಥ ಪ್ರದೇಶದಲ್ಲಿ ಕಂಡುಬರ್ತದೆ. ಈ ವಲಯಗಳಲ್ಲಿ ಎತ್ತರವಾದ ಹುಲ್ಲು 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 ಕಂಡುಬರ್ತದೆ ಹಾಗೂ ವಿರಳವಾಗಿ ಅಲ್ಲಲ್ಲಿ ಕುರುಚಲು ಜಾತಿಯ ಸಸ್ಯವರ್ಗಗಳು ಕಾಣುವಂಥದ್ದು. ಈ ವಲಯಗಳಲ್ಲಿ ಎತ್ತರವಾದ ಹುಲ್ಲುಗಳು ಕಂಡುಬರ್ತವೆ, ವಿರಳವಾಗಿ ಅಲ್ಲಲ್ಲಿ ಕುರುಚಲು ಜಾತಿಯ ಸಸ್ಯವರ್ಗಗಳು ಅಂತಂದ್ರೆ ಕಂಡುಬರುವಂಥದ್ದು. ಇನ್ನು ದಕ್ಕನ್ ಪ್ರಸ್ಥಭೂಮಿಯ ಕೇಂದ್ರ ಭಾಗ, ಇದು ಪ್ರಮುಖವಾಗಿ ದಕ್ಕನ್ ಪ್ರಸ್ಥಭೂಮಿಯ ಕೇಂದ್ರ ಭಾಗ, ಅರಾವಳಿ ಪರ್ವ ಅರಾವಳಿ ಪರ್ವತಗಳ ಪಶ್ಚಿಮದಲ್ಲಿರುವ ಆ, ಥಾರ್ ಮರುಭೂಮಿಯ ಅಂಚಿನ ವಲಯಗಳು ಈ ಬಗೆಯ ಒಂದು ಸಸ್ಯ ಸಸ್ಯವರ್ಗವನ್ನು ಹೊಂದಿರುವಂಥದ್ದು ನೋಡ್ತೀವಿ. ಈ ಒಂದು ಉಷ್ಣವಲಯದ ಹುಲ್ಲುಗಾವಲು ಅರಣ್ಯದಲ್ಲಿ ಬೆಳೆಯುವಂಥ ಒಂದು ಪ್ರಮುಖ ಬೆಳೆ ಪ್ರಮುಖ ಒಂದು ಸಸ್ಯ ಎಂತಂದ್ರೆ ಯಾವುದು ಗಿಡಗಳು ಯಾವತ್ತಂದ್ರೆ ಬಬುಲ್, ಶೀಶಮ್, ಸಬಾಯ ಹುಲ್ಲು ಅಂಥೇಳಿ ಈ ಹುಲ್ಲುಗಾವಲು ಬೆಳೆಯುವಂಥದ್ದು ಪ್ರಶ್ನೆ ಆಗಿರುವಂಥದ್ದು ನೋಡ್ತೀವಿ. ಉಷ್ಣವಲಯದಲ್ಲಿ ಉಷ್ಣವಲಯದ ಉಷ್ಣವಲಯದ ಒಂದು ಹುಲ್ಲುಗಾವಲು ಪ್ರದೇಶದಲ್ಲಿ ಬೆಳೆಯುವಂಥ ಪ್ರಮುಖ ಸಸ್ಯಗಳು ಯಾವತ್ತಂದ್ರೆ ಹುಲ್ಲುಗಳು ಯಾವತ್ತಂದ್ರೆ ಬಬುಲ್, ಶೀಶಮ್, ಸಬಾಯ ಹುಲ್ಲು ಅಂಥೇಳಿ ಈ ಮೂರು ವಲಯದ ಹುಲ್ಲುಗಳು ಹುಲ್ಲುಗಳು ಕಂಡುಬರುವಂಥದ್ದು ನೋಡ್ತೀವಿ. ನೆಕ್ಸ್ಟ್, ಮ್ಯಾಂಗ್ರೋವ್ ಅರಣ್ಯಗಳು. ಈ ಕಾಡುಗಳು ನದಿ ಮುಖಜ ಭೂಮಿಗಳು ಮತ್ತು ನದಿ ಅಳಿವೆಗಳ ತಗ್ಗು ಪ್ರದೇಶಗಳಲ್ಲಿ ಕಂಡುಬರ್ತವೆ. ಮ್ಯಾಂಗ್ರೋವ್ ಅರಣ್ಯಗಳು ಪ್ರಮುಖವಾಗಿ ಈ ಕಾಡುಗಳು ನದಿ ಮುಖಜ ಭೂಮಿಗಳು ಮತ್ತು ನದಿ ಅಳಿವೆಗಳ ಅಳಿವೆಗಳ ಒಂದು ತಗ್ಗು ಪ್ರದೇಶಗಳಲ್ಲಿ ಪ್ರಮುಖವಾಗಿ ಕಂಡುಬರುವಂಥದ್ದು ನೋಡ್ತೀವಿ. ಗಂಗಾ ನದಿ, ಮಹಾನದಿ, ಗೋದಾವರಿ, ಕೃಷ್ಣಾ ಮುಖಜ ಭೂಮಿಯಲ್ಲಿ ಇಂಥ ಒಂದು ಅರಣ್ಯಗಳು ಕಂಡುಬರುವಂಥದ್ದು. ಗಂಗಾ ನದಿಯ ಮುಖಜ ಭೂಮಿಯಲ್ಲಿ ಸುಂದರಿ ಮರಗಳು ಕಂಡುಬರ್ತವೆ. ಹೇರಳವಾಗಿರುವುದರಿಂದ ಈ ಪ್ರದೇಶವನ್ನು ಸುಂದರ್ಬನ್ ಅಂತ ಕರಿತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗಿರುವಂಥದ್ದು. ಗಂಗಾ ನದಿಯ ಮುಖಜ ಭೂಮಿಯಲ್ಲಿ ಸುಂದರಿ ಮರಗಳು ಹೇರಳವಾಗಿ ಕಂಡುಬರ್ತವೆ, ಅತಿ ಹೆಚ್ಚಾಗಿ ಕಂಡುಬರುವಂಥದ್ದನ್ನು ಕಂಡುಬರ್ತವೆ. ಹಾಗಾಗಿ ಈ ಪ್ರದೇಶವನ್ನು ನಾವು ಸುಂದರ್ಬನ್ ಪ್ರದೇಶ ಅಂತ ಕರಿತೀವಿ. ಈ ಅರಣ್ಯಗಳ ಒಂದು ಕ್ಷೇತ್ರದಲ್ಲಿ ಈ ಅರಣ್ಯ ಅರಣ್ಯಗಳ ಒಂದು ಕ್ಷೇತ್ರ ಪ್ರದೇಶದಲ್ಲಿ ನಾಲ್ಕು ಪಾಯಿಂಟ್ ನಾಲ್ಕು ಸಾವಿರ ಚದರ ಕಿಲೋಮೀಟರ್ ಅಷ್ಟು ಕಂಡು ಬರ್ ಕಂಡುಬರುವಂಥದ್ದು. ನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು ಪಾಯಿಂಟ್ ನಾಲ್ಕು ಸಾವಿರ ಚದರ ಕಿಲೋಮೀಟರ್ ಅಷ್ಟು ಕಂಡುಬರುವಂಥದ್ದು ನೋಡ್ತೀವಿ. ಇನ್ನು ಮರುಭೂಮಿ ಅರಣ್ಯಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಮರುಭೂಮಿ ಅರಣ್ಯಗಳು, ಈ ಅರಣ್ಯಗಳು ಸಾಮಾನ್ಯವಾಗಿ ವಾರ್ಷಿಕ ಶೇಕಡ ಐವತ್ತು ಸೆಂಟಿಮೀಟರ್ಗಳಿಗಿಂತಲೂ ಕಡಿಮೆ ಮಳೆ ಬೀಳುವ ಒಂದು ಪ್ರದೇಶಗಳಲ್ಲಿ ಪ್ರದೇಶಗಳಲ್ಲಿ ಕಂಡುಬರುವಂಥದ್ದು ಯಾವುದಂತಂದ್ರೆ ಮರುಭೂಮಿ ಅರಣ್ಯಗಳು. ಅರಣ್ಯಗಳು ಸಾಮಾನ್ಯವಾಗಿ ವಾರ್ಷಿಕ ಐವತ್ತು ಸೆಂಟಿಮೀಟರ್ಗಳಿಗಿಂತ ಕಡಿಮೆ ಮಳೆ ಬೀಳುವಂಥ ಪ್ರದೇಶದಲ್ಲಿ ಕಂಡುಬರ್ತವೆ. ರಾಜಸ್ಥಾನದ ಥಾರ್ ಮರುಭೂಮಿ ಇದಕ್ಕೆ ಉದಾಹರಣೆಯಾಗಿರುವಂಥದ್ದು. ಇಲ್ಲಿ ಅಂತಂದ್ರೆ ವಾರ್ಷಿಕ ಶೇಕಡ ಐವತ್ತು ಸೆಂಟಿಮೀಟರ್ಗಳಿಗಿಂತಲೂ ಕಡಿಮೆ ಮಳೆ ಬೀಳ್ತದೆ. ಇಂಥಲ್ಲಿ ಅಂತಂದ್ರೆ ಈ ಪ್ರದೇಶದಲ್ಲಿ ಮರುಭೂಮಿ ಅರಣ್ಯಗಳು ಕಂಡುಬರ್ತವೆ. ರಾಜಸ್ಥಾನದ ಥಾರ್ ಮರುಭೂಮಿ ಇದಕ್ಕೆ ಹೊಂದಿಕೊಂಡ ಪಂಜಾಬ್, ಹರಿಯಾಣ, ಗುಜರಾತ್ ರಾಜ್ಯಗಳ ಕೆಲವು ಭಾಗಗಳಲ್ಲಿ ಈ ಅರಣ್ಯಗಳು ಕಂಡುಬರ್ತವೆ. ಯಾವುದು? ಮರುಭೂಮಿ ಅರಣ್ಯಗಳು ಕಂಡುಬರುವಂಥದ್ದು ಪಂಜಾಬ್, ಹರಿಯಾಣ, ಗುಜರಾತ್ ರಾಜ್ಯಗಳ ಕೆಲವು ಭಾಗಗಳಲ್ಲಿ ಅಂತಂದ್ರೆ ಈ ಮರುಭೂಮಿ ಅರಣ್ಯಗಳು ಕಂಡುಬರ್ತವೆ. ಈ ಸಸ್ಯ ವರ್ಗಗಳು ಆಳವಾಗಿ ಬೇರುಗಳನ್ನು ಹೊಂದಿದ್ದು ಕುರುಚಲು ಸಸ್ಯವರ್ಗಗಳು ಮುಳ್ಳುಗಂಟಿಗಳಿಂದ ಕೂಡಿರುವಂತ ಕೂಡಿರುವಂಥದ್ದು. ಈ ಒಂದು ಮರುಭೂಮಿಗಳಲ್ಲಿ ಪ್ರಮುಖವಾಗಿ ಆಳವಾದ ಒಂದು ಬೇರುಗಳನ್ನು ಹೊಂದಿರುವಂಥ ಒಂದು ಕುರುಚಲು ಸಸ್ಯಗಳು ಕಂಡುಬರ್ತವೆ. ಮುಳ್ಳುಗಂಟಿಗಳು ಅಂತಂದ್ರೆ ಸಾಮಾನ್ಯವಾಗಿ ಕಂಡು ಕಂಡುಬರುವಂಥದ್ದು.
ಇನ್ನು ಹಿಮಾಲಯದ ಆಲ್ಪೈನ್ ಅರಣ್ಯಗಳು ಅಂತೇಳಿ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಹಿಮಾಲಯದ ಆಲ್ಪೈನ್ ಅರಣ್ಯಗಳು. ಹಿಮಾಲಯದ ಹಿಮಾಲಯ ಪರ್ವತಗಳಲ್ಲಿ ವಿವಿಧ ಬಗೆಯ ಅರಣ್ಯಗಳು ಕಂಡುಬರ್ತವೆ. ಏಕೆಂದರೆ ಎತ್ತರ ಹೆಚ್ಚಿದಂತೆ ಹೆಚ್ಚಿದಂತೆ ಉಷ್ಣವಲಯದಿಂದ ಧ್ರುವ ಪ್ರದೇಶವರೆಗಿನ ವಾಯುಗುಣಗಳನ್ನು ಈ ಈ ಪರ್ವತಗಳಲ್ಲಿ ಕಾಣಬಹುದು. ವಾಯುಗುಣಕ್ಕೆ ಅನುಗುಣವಾಗಿ ವಿವಿಧ ಪ್ರಕಾರದ ಸಸ್ಯವರ್ಗಗಳು ಇಲ್ಲಿ ಕಂಡುಬರುವಂಥದ್ದು. ಇಲ್ಲಿ ಈ ಹಿಮಾಲಯದ ಆಲ್ಪೈನ್ ಅರಣ್ಯಗಳಲ್ಲಿ ಪ್ರಮುಖವಾಗಿ ಬೆಳೆಯುವ ಮರಗಳೆಂದರೆ ಸಾಲ್, ಟೈರಾ, ಟೂನ್, ಸಿಲ್ವರ್ ಮತ್ತು ಸ್ಟ್ರೋಸ್, ಲಾರೆಲ್ ಮುಂತಾದ ಎಲೆ ಮೊನಚಾದ ಅರಣ್ಯ ಪ್ರದೇಶಗಳು ಬೆಳೆದಿರುವಂಥದ್ದು ನಾವಿಲ್ಲಿ ನೋಡುವಂಥದ್ದು. ಇನ್ನು ಅರಣ್ಯ ಸಂರಕ್ಷಣಾ ಸಂರಕ್ಷಣೆ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಯಾವುದೇ ಪ್ರದೇಶವನ್ನು ಅನುಕೂಲಕರ ಪರಿಸರವನ್ನು ಹೊಂದಿಸ ಹೊಂದಿರಲು ಶೇಕಡ ಮೂವತ್ತ್ಮೂರರಷ್ಟು ಅರಣ್ಯ ಕ್ಷೇತ್ರವನ್ನು ಹೊಂದಿರಬೇಕೆಂದು ವಿಜ್ಞಾನಿಗಳು ಹೇಳುವಂಥದ್ದು. ಯಾವುದೇ ಒಂದು ಪ್ರದೇಶವು ಅನುಕೂಲಕರ ಪರಿಸರವನ್ನು ಹೊಂದಿರಲು ಶೇಕಡ ಮೂವತ್ತ್ಮೂರರಷ್ಟು ಅರಣ್ಯ ಕ್ಷೇತ್ರವನ್ನು ಹೊಂದಿರಬೇಕೆಂದು ವಿಜ್ಞಾನಿಗಳನ್ನು ವಿಜ್ಞಾನಿಗಳು ಹೇಳುವಂಥದ್ದು ನೋಡ್ತೀವಿ, ಅಭಿಪ್ರಾಯ ಪಟ್ಟಿರುವಂಥದ್ದು, ವಿಜ್ಞಾನಿಗಳು ಅಭಿಪ್ರಾಯ ಪಟ್ಟಿರುವಂಥದ್ದು. ಆದರೆ ಭಾರತವು ಹೊಂದಿರುವ ಅರಣ್ಯದ ವಿಸ್ತೀರ್ಣವು ದೇಶದ ಒಟ್ಟು ಕ್ಷೇತ್ರದಲ್ಲಿ ಹೋಲಿಸಿದರೆ ಕಡಿಮೆಯಾಗಿರುವಂಥದ್ದು ನೋಡ್ತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗಿದೆ. ಮಧ್ಯಪ್ರದೇಶವು ಅತಿ ಹೆಚ್ಚು ಅರಣ್ಯ ಕ್ಷೇತ್ರವನ್ನು ಹೊಂದಿರುವಂಥದ್ದು ನೋಡ್ತೀವಿ. ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಕ್ಷೇತ್ರವನ್ನು ಹೊಂದಿರುವಂಥ ರಾಜ್ಯ ಯಾವುದು ಅಂತಂದ್ರೆ ಅದು ಮಧ್ಯಪ್ರದೇಶ ರಾಜ್ಯವಾಗಿರುವಂಥದ್ದು. ಇನ್ನು ಹರಿಯಾಣ ರಾಜ್ಯವು ಅತಿ ಕಡಿಮೆ ಅರಣ್ಯವನ್ನು ಹೊಂದಿರುವಂಥದ್ದು. ಅತಿ ಕಡಿಮೆ ಅರಣ್ಯವನ್ನು ಹೊಂದಿರುವಂಥ ರಾಜ್ಯ ಅದು ಎಂತಂದ್ರೆ ಹರಿಯಾಣ ರಾಜ್ಯ. ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವಂಥದ್ದು ಮಧ್ಯಪ್ರದೇಶ. ಇನ್ನು ಕರ್ನಾಟಕದಲ್ಲಿ ಪ್ರಮುಖವಾಗಿ ಶಿವಮೊಗ್ಗ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವಂಥದ್ದು. ಇನ್ನು ವಿಜಯಪುರ ಜಿಲ್ಲೆ ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವಂಥದ್ದು ನೋಡ್ತೀವಿ. ವಿಜಯಪುರ ಜಿಲ್ಲೆ ಅತಿ ಕಡಿಮೆ ಅರಣ್ಯ ಪ್ರ ಅರಣ್ಯ ಪ್ರದೇಶವನ್ನು ಹೊಂದಿರುವಂಥದ್ದು, ಶಿವಮೊಗ್ಗ ಅತಿ ಹೆಚ್ಚು ಹೊಂದಿರುವಂಥದ್ದು ನೋಡ್ತೀವಿ. ಇನ್ನು ಕರ್ನಾಟಕ ರಾಜ್ಯವು ಭಾರತದಲ್ಲಿಯೇ ಕರ್ನಾಟಕ ರಾಜ್ಯವು ಹದಿಮೂರನೇ ಸ್ಥಾನವನ್ನು ಹೊಂದಿರುವಂಥದ್ದು ಯಾವುದು ಅರಣ್ಯ ಪ್ರದೇಶದಲ್ಲಿ. ಇನ್ನು ಸಂರಕ್ಷಣೆ ಮಾಡುವಂಥದ್ದು, ಅರಣ್ಯಗಳನ್ನು ಸಂರಕ್ಷಣೆ ಯಾವ ರೀತಿ ಮಾಡುವಂಥದ್ದು, ಅರಣ್ಯಗಳನ್ನು ಮಾನವ ಪ್ರಾಣಿಗಳಿಂದ ಹಾಗೂ ನೈಸರ್ಗಿಕ ವಿಪತ್ತುಗಳಿಂದ ಕಾಪಾಡುವುದನ್ನು ನಾವು ಅರಣ್ಯ ಸಂರಕ್ಷಣೆ ಎಂದು ಕರೆಯುತ್ತೀವಿ. ಪ್ರಮುಖವಾಗಿ ಅರಣ್ಯ ಸಂರಕ್ಷಣೆ ಮಾಡುವಂಥದ್ದು ಮಾನವ ಪ್ರಾಣಿಗಳು ಮತ್ತು ನೈಸರ್ಗಿಕ ವಿಪತ್ತು ವಿಪತ್ ವಿಪತ್ತುಗಳಿಂದ, ಹೌದು, ನೈಸರ್ಗಿಕ ವಿಪತ್ತುಗಳಿಂದ ಅರಣ್ಯವನ್ನು ಸಂರಕ್ಷಣೆ ಮಾಡುವಂಥದ್ದೇ ನಾವು ಅರಣ್ಯ ಸಂರಕ್ಷಣೆ ಅಂತ ಕರಿತೀವಿ. ಪ್ರಮುಖವಾಗಿ ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವಂಥ ರಾಜ್ಯ ಅದು ಮಧ್ಯ ಮಧ್ಯಪ್ರದೇಶ ರಾಜ್ಯವಾಗಿರುವಂಥದ್ದು. ಕಡಿಮೆ ಅರಣ್ಯ ಪ್ರದೇಶ ಹೊಂದಿರುವಂಥ ರಾಜ್ಯ ಹರಿಯಾಣ. ಪ್ರಶ್ನೆ ಆಗಿದೆ ನೋಡ್ರಿ, ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವಂಥ ರಾಜ್ಯ ಮಧ್ಯಪ್ರದೇಶ್, ಕಡಿಮೆ ಅರಣ್ಯ ಪ್ರದೇಶ ಹೊಂದಿರುವಂಥ ರಾಜ್ಯ ಹರಿಯಾಣ ಆಗಿರುವಂಥದ್ದು.
ಇನ್ನು ಅರಣ್ಯ ಸಂರಕ್ಷಣಾ ವಿಧಾನಗಳು ಅಂತಂದ್ರೆ ಕಾಡ್ಗಿಚ್ಚು ಉಂಟು ಉಂಟು ಮಾಡುವ ಘರ್ಷಿತ ಮರಗಳನ್ನು ತೆಗೆಯುವಂಥದ್ದು, ಅರಣ್ಯದ ಮರಗಳಿಗೆ ತಗುಲುವ ರೋಗಗಳನ್ನು ನಿಯಂತ್ರಣ ಮಾಡುವಂಥದ್ದು, ಸಸಿಗಳನ್ನು ನೆಡುವುದು, ಬೀಜಗಳನ್ನು ಹರಡುವಂಥದ್ದು, ಕಾನೂನು ಬಾಹಿರವಾಗಿ ಮರ ಕಡಿಯುವುದನ್ನು ನಿಯಂತ್ರಿಸುವಂಥದ್ದನ್ನು ಈ ರೀತಿ ಅಂತಂದ್ರೆ ನಾವು ಅರಣ್ಯ ಸಂರಕ್ಷಣೆಯ ವಿಧಾನಗಳನ್ನು ಅಳವಡಿಸಿಕೊಳ್ಳುವಂಥದ್ದು. ಇನ್ನು ಅರಣ್ಯಗಳಲ್ಲಿ ಸಾಕು ಪ್ರಾಣಿಗಳ ಮೇಯಿಸುವಿಕೆಯನ್ನು ನಿಯಂತ್ರಿಸುವುದು, ಸಾರ್ವಜನಿಕರನ್ನು ಮರ ನೆಡಲು ಪ್ರೋತ್ಸಾಹಿಸುವುದು ಮತ್ತು ಅವುಗಳ ಒಂದು ಪ್ರಾಮುಖ್ಯತೆಯ ಬಗ್ಗೆ ತಿಳುವಳಿಕೆ ನೀಡಿ ರಕ್ಷಣೆ ಪ್ರೇರೇಪಿ ರಕ್ಷಣೆಗೆ ಪ್ರೇರೇಪಿಸುವಂಥದ್ದು. ಇನ್ನು ಸಾಮಾಜಿಕ ಅರಣ್ಯ ಯೋಜನೆಯನ್ನು ತ್ವರಿತವಾಗಿ ಯಶಸ್ವಿ ಕಾರ್ಯಗತ ಕಾರ್ಯಗತಗೊಳಿಸುವಂತ ನೋಡ್ತೀವಿ. ಸಾಮಾಜಿಕವಾಗಿ ಸಾಮಾಜಿಕ ಅರಣ್ಯ ಯೋಜನೆಯನ್ನು ತ್ವರಿತವಾಗಿ ಯಶಸ್ವಿಯಾಗಿ ಕಾರ್ಯಗತಗೊಳಿಸುವಂಥದ್ದು. ಇನ್ನು ವನ್ಯಜೀವಿ ಧಾಮಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ವಿವಿಧ ಪ್ರಾಣಿಗಳನ್ನು ಅವುಗಳ ಮೂಲ ಸ್ಥಳದಲ್ಲಿಯೇ ಸಂರಕ್ಷಿಸಲು ವನ್ಯಜೀವಿ ಧಾಮಗಳನ್ನು ನಿರ್ಮಿಸಲಾಗಿರುವಂಥದ್ದು. ವಿವಿಧ ಪ್ರಾಣಿಗಳನ್ನು ಅವುಗಳ ಒಂದು ಮೂಲ ಸ್ಥಳದಲ್ಲಿಯೇ ಸಂರಕ್ಷಿಸಲು ವನ್ಯಜೀವಿ ಧಾಮಗಳನ್ನು ನಿರ್ಮಿಸಲಾಗಿರುವಂಥದ್ದು. ಭಾರತದಲ್ಲಿ ಪ್ರಸ್ತುತ ಐದುನೂರ ಇಪ್ಪತ್ತ್ಮೂರು ಭಾರತದಲ್ಲಿ ಪ್ರಸ್ತುತ ಐದುನೂರ ಇಪ್ಪತ್ತ್ಮೂರು ವನ್ಯಜೀವಿ ಧಾಮಗಳಿವೆ. ಅವುಗಳಲ್ಲಿ ಮುಖ್ಯವಾದವುಗಳೆಂದರೆ ತಮಿಳುನಾಡು ತಮಿಳುನಾಡಿನ ಅಣ್ಣಾಮಲೈ ವನ್ಯಜೀವಿ ಧಾಮ, ಕೊಯಮತ್ತೂರು, ನೀಲಗಿರಿ ವನ್ಯಜೀವಿ ಧಾಮಗಳು ಅಂತೇಳಿ ನೋಡ್ತೀವಿ. ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುವಂಥದ್ದು ವದಾ ವದಾರಿಹಾತ್, ಜಾಲ್ದಾಪಾರ್ ಅಂತೇಳಿ ಇವು ಎರಡು ವನ್ಯಜೀವಿ ಧಾಮಗಳು ಎಲ್ಲಿ ಪಶ್ಚಿಮ ಬಂಗಾಳ ಪಶ್ಚಿಮ ಬಂಗಾಳದಲ್ಲಿ ಕಂಡುಬರ್ತದೆ. ಇನ್ನು ರಾಜಸ್ಥಾನದಲ್ಲಿ ಕಂಡುಬರುವಂಥದ್ದು ಭರತಪುರ ಕಿವೋಲ್ಡಿಯೋ ಪಕ್ಷಿಧಾಮ ಅಂತೇಳಿ. ಪ್ರಮುಖವಾಗಿ ರಾಜಸ್ಥಾನದಲ್ಲಿ ಕಂಡುಬರುವಂಥದ್ದು ಭರತಪುರ ಮತ್ತು ಕಿವೋಲ್ಡಿಯೋ ಪಕ್ಷಿಧಾಮ ಅಂತೇಳಿ. ಇನ್ನು ಹರಿಯಾಣ ರಾಜ್ಯದಲ್ಲಿ ಕಂಡುಬರುವಂಥದ್ದು ಸುಲ್ತಾನ್ಪುರ್, ಗುರುಗಾಂವ್ ವನ್ಯಜೀವಿ ಧಾಮ. ಪಂಜಾಬ್ ರಾಜ್ಯದಲ್ಲಿ ಕಂಡುಬರುವಂಥದ್ದು ಬೀರ್ ಮೋತಿಬಾಗ್ ಮತ್ತು ಪಟಿಯಾಲ ವನ್ಯಜೀವಿ ಧಾಮಗಳು ಕಂಡುಬರ್ತವೆ. ಆಂಧ್ರ ಪ್ರದೇಶದಲ್ಲಿ ಗುಂಟೂರು ಮತ್ತು ನಾಗಾರ್ಜುನ ಸಾಗರ್ ಅಂತೇಳಿ ಎರಡು ವನ್ಯಜೀವಿ ಧಾಮಗಳು ಕಂಡುಬರುವಂಥದ್ದು ಪ್ರಮುಖವಾಗಿ. ಇನ್ನು ರಾಷ್ಟ್ರೀಯ ಉದ್ಯಾನವನಗಳು. ಭಾರತದಲ್ಲಿ ಸ್ಥಾಪಿತವಾದ ಮೊದಲ ರಾಷ್ಟ್ರೀಯ ಉದ್ಯಾನವೆಂದರೆ ಅದು ಉತ್ತರಾಂಚಲದ ಜಿಮ್ ಕಾರ್ಬೆಟ್ ಅಂತ ಕರಿತೀವಿ. ಜಿಮ್ ಕಾರ್ಬೆಟ್ ಉದ್ಯಾನವನ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆಯಾಗಿದೆ. ಭಾರತದಲ್ಲೇ ಸ್ಥಾಪಿತವಾದ ಮೊಟ್ಟ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವುದಂತಂದ್ರೆ ಉತ್ತರಾಂಚಲದ ಉತ್ತರಾಂಚಲದ ಜಿಮ್ ಕಾರ್ಬೆಟ್ ಉದ್ಯಾನವನ ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನವನ್ನು ಮಾಡುವಂಥದ್ದು. ಇನ್ನು ದೇಶದ ಅತಿ ಮುಖ್ಯ ದೇಶದ ಅತಿ ಮುಖ್ಯ ರಾಷ್ಟ್ರೀಯ ಉದ್ಯಾನವನಗಳಂತಂದರೆ ಕಾಜಿರಂಗ ನ್ಯಾಷನಲ್ ಪಾರ್ಕ್, ಸಿಬ್ಸಾಗರ್, ಅಸ್ಸಾಂ ಅಸ್ಸಾಂ ರಾಜ್ಯದಲ್ಲಿ ಕಂಡುಬರ್ತದೆ. ಕಾಜಿರಂಗ ನ್ಯಾಷನಲ್ ಪಾರ್ಕ್ ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುವಂಥದ್ದು ಪ್ರಮುಖವಾಗಿ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಸುಂದರ್ಬನ್ ಇಪ್ಪತ್ನಾಲ್ಕು ಪರ್ಗನ್ ಜಿಲ್ಲೆ, ಟ್ವೆಂಟಿ ಫೋರ್ ಪರ್ಗನ್ ಜಿಲ್ಲೆ ಅಂತ ಕರಿತೀವಿ, ಅಲ್ಲಿ ಕಂಡು ಬರ್ತದೆ. Hazaribagh National Park Bihar, Hazaribagh National Park ಇದು ಬಿಹಾರ್ ರಾಜ್ಯದಲ್ಲಿ ಕಂಡು ಬರ್ತದೆ. ಗಿರ್ ನ್ಯಾಷನಲ್ ಪಾರ್ಕ್ ಜಗನ್ನಾಥ್ ಗುಜರಾತ್ ರಾಜ್ಯದಲ್ಲಿ ಕಂಡು ಬರ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಗಿರ್ ನ್ಯಾಷನಲ್ ಪಾರ್ಕ್ ಕಂಡುಬರುವಂಥದ್ದು ಗುಜರಾತ್ ರಾಜ್ಯದಲ್ಲಿ. ಕನ್ನಾ ರಾಷ್ಟ್ರೀಯ ಉದ್ಯಾನವನ ಮಾಂಡ್ಯ ಮತ್ತು ಬಾಲ್ಘಾಟ್ ಪ್ರದೇಶದಲ್ಲಿ ಕಂಡು ಬರ್ತದೆ. ಯಾವುದು? ಕನ್ಹಾ ರಾಷ್ಟ್ರೀಯ ಉದ್ಯಾನವನ ಮಾಂಡ್ಯ ಮತ್ತು ಬಾಲ್ಘಾಟ್ ಪ್ರದೇಶ, ಬಾಲ್ಘಾಟ್ ಇದು ಮಧ್ಯಪ್ರದೇಶದಲ್ಲಿ ಕಂಡುಬರ್ತದೆ. ತಾಂಡೋವಾ ರಾಷ್ಟ್ರೀಯ ಉದ್ಯಾನವನ ಚಂದ್ರಾಪುರ್ ಮಹಾರಾಷ್ಟ್ರದಲ್ಲಿ ಕಂಡುಬರ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ರೀ. ತಾಂಡೋವಾ ರಾಷ್ಟ್ರೀಯ ಉದ್ಯಾನವನ ಚಂದ್ರಾಪುರ್ ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರ್ತದೆ. Corbett National Park, Corbett National Park Nainital ಉತ್ತರಾಂಚಲದಲ್ಲಿ ಕಂಡುಬರ್ತದೆ. ಯಾವುದು? ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ನೈನಿತಾಲ್ ಉತ್ತರಾಂಚಲದಲ್ಲಿ ಕಂಡುಬರ್ತದೆ. ಇನ್ನು ಬಂಡೀಪುರ ನ್ಯಾಷನಲ್ ಪಾರ್ಕ್ ಚಾಮರಾಜನಗರ ಒಂದು ಇದು ಕರ್ನಾಟಕ ರಾಜ್ಯದಲ್ಲಿ ಕಂಡುಬರುವಂಥದ್ದು. ಯಾವುದು ಅಂತಂದ್ರೆ ಬಂಡೀಪುರ ನ್ಯಾಷನಲ್ ಪಾರ್ಕ್ ಅಂತೇಳಿ ಕರಿತೀವಿ. ಇದು ಕರ್ನಾಟಕ ಕರ್ನಾಟಕದ ಒಂದು ಚಾಮರಾಜನಗರದಲ್ಲಿ ಕಂಡುಬರ್ತದೆ. ಮರುಭೂಮಿ ನ್ಯಾಷನಲ್ ಪಾರ್ಕ್, ಮರುಭೂಮಿ ನ್ಯಾಷನಲ್ ಪಾರ್ಕ್ ಇದು ಜೈಸಲ್ಮೇರ್ ರಾಜಸ್ಥಾನದಲ್ಲಿ ಕಂಡುಬರುವಂತ ನೋಡ್ತೀವಿ. ಇನ್ನು ಕರ್ನಾಟಕದ ಉದ್ಯಾನವನಗಳು ಪ್ರಮುಖವಾಗಿ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗಿದೆ. ಕರ್ನಾಟಕದ ರಾಷ್ಟ್ರೀಯ ಉದ್ಯಾನವನಗಳು ಅಂತಂದ್ರೆ Bandipur Chamarajanagar, Bannerghatta Bengaluru, Kudremukh Chikkamagaluru, very very important ನೋಡ್ರಿ. ನಾಗರಹೊಳೆ ಮೈಸೂರು, ಅಣಸಿ ಉತ್ತರ ಕನ್ನಡ. ಈ ಐದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಂಡುಬರುವಂಥದ್ದು. ಐದು ರಾಷ್ಟ್ರೀಯ ಉದ್ಯಾನವನಗಳು ನಮ್ಮ ಕರ್ನಾ ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಂಡುಬರುವಂಥದ್ದು ನೋಡ್ತೀವಿ. ಇನ್ನು ಜೈವಿಕ ಸಂರಕ್ಷಣಾ ವಲಯಗಳು. ಭಾರತವು ಸಸ್ಯ ಸಮೃದ್ಧಿಯ ಜೊತೆಗೆ ಪ್ರಾಣಿ ಸಂಪತ್ತಿನ ವೈವಿಧ್ಯತೆಯನ್ನು ಒಳಗೊಂಡಿರುವಂಥ ನೋಡ್ತೀವಿ. ಈ ಜೈವಿಕ ವ್ಯವಸ್ಥೆಗಳನ್ನು ಕಾಪಾಡಲು ದೇಶದಲ್ಲಿ ಹದಿನೆಂಟು ಜೈವಿಕ ವಲಯಗಳನ್ನು ಜೈವಿಕ ವಲಯಗಳನ್ನು ಸಂರಕ್ಷಿಸಲಾಗಿರುವಂಥದ್ದು ನೋಡ್ತೀವಿ. ಹದಿನೆಂಟು ಜೈವಿಕ ಸಂರಕ್ಷಣಾ ವಲಯಗಳನ್ನು ನೋಡ್ತೀವಿ. ನಮ್ಮ ಭಾರತ ದೇಶದಲ್ಲಿ ಹದಿನೆಂಟು ಜೈವಿಕ ಸಂರಕ್ಷಣಾ ವಲಯಗಳನ್ನು ನೋಡ್ತೀವಿ. ಅವುಗಳಂತಂದರೆ ನೀಲಗಿರಿ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ನೀಲಗಿರಿ, ನಂದಾದೇವಿ, ನೋಕ್ರೆಕ್, ಗ್ರೇಟ್ ನಿಕೋಬಾರ್, ಮನ್ನಾರ್, ಅಕಾತ್, ಮಾನಸ್, ಸುಂದರ್ಬನ್, ಸಿಮಿಲಿಪಾಲ್, ಕಾಂಚನಗಂಗಾ, ಅಮರಕಂಟಕ, ಸೀತಮರಭೂಮಿ ಇದು ಹಿಮಾಚಲ ಪ್ರದೇಶ ಕಂಡುಬರ್ತದೆ. ಪನ್ನಾ ಮತ್ತು ಶೇಷಾಂಚಲಂ. ನೀಲಗಿರಿ ಸಂರಕ್ಷಣಾ ವಲಯವು ದೇಶದಲ್ಲೇ ಪ್ರಥಮವಾಗಿರುವಂಥದ್ದು. ನೀಲಗಿರಿ ಸಂರಕ್ಷಣಾ ವಲಯವು ಅಂತಂದ್ರೆ ದೇಶದಲ್ಲೇ ಪ್ರಥಮವಾದಂಥ ಒಂದು ಸಂರಕ್ಷಣಾ ವಲಯವಾಗಿರುವಂಥದ್ದು. ಪ್ರಪಂಚದ ಶೇಕಡ ಎಂಟರಷ್ಟು ಜೀವಿ ಜೀವ ವೈವಿಧ್ಯತೆಯನ್ನು ಇಲ್ಲಿ ಅಂತಂದ್ರೆ ನಾವು ಪ್ರಮುಖವಾಗಿ ನೋಡುವಂಥದ್ದು. ನಮ್ಮ ದೇಶದಲ್ಲಿ ಸುಮಾರು ಹದಿನೆಂಟು ಜೈವಿಕ ವಲಯಗಳನ್ನು ನೋಡ್ತೀವಿ. ಮೊಟ್ಟ ಮೊದಲ ಜೈವಿಕ ವಲಯ ಯಾವ ವಲಯ ಯಾವುದಂತಂದ್ರೆ ಅದು ನೀಲಗಿರಿ ಸಂರಕ್ಷಣಾ ವಲಯ ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನವನ್ನು ಮಾಡುವಂಥದ್ದು.
ನೆಕ್ಸ್ಟ್ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ನಿಮಗಿದು ತಿಳಿದಿರಲಿ. ಭಾರತದಲ್ಲಿ ಸುಮಾರು ಐದುನೂರ ಇಪ್ಪತ್ತ್ಮೂರು ವನ್ಯಜೀವಿ ಧಾಮಗಳನ್ನು ನೋಡ್ತೀವಿ. ಭಾರತದಲ್ಲಿ ಸುಮಾರು ಐ ಐದುನೂರ ಇಪ್ಪತ್ತ್ಮೂರು ವನ್ಯಜೀವಿ ಧಾಮಗಳು ನೋಡ್ತೀವಿ. ತೊಂಬತ್ತೊಂಬತ್ತು ರಾಷ್ಟ್ರೀಯ ಉದ್ಯಾನಗಳನ್ನು ಉದ್ಯಾನವನಗಳು ನೋಡ್ತೀವಿ. ತೊಂಬತ್ತೊಂಬತ್ತು ರಾಷ್ಟ್ರೀಯ ಉದ್ಯಾನ ಉದ್ಯ ಉದ್ಯಾನವನಗಳು ನಮ್ಮ ಭಾರತ ದೇಶದಲ್ಲಿ ಕಂಡು ಬರ್ತವೆ. ಇನ್ನು ಎಪ್ಪತ್ತು ಸಸ್ಯೋದ್ಯಾನ ಬಟಾನಿಕಲ್ ಗಾರ್ಡನ್ಗಳು ಕಂಡು ಬರ್ತವೆ. ಸುಮಾರು ಎಪ್ಪತ್ತು ಸಸ್ಯೋದ್ಯಾನ ಅಥವಾ ಬಟಾನಿಕಲ್ ಗಾರ್ಡನ್ಗಳು ಕಂಡು ಬರ್ತವೆ. ಎರಡುನೂರ ಎಪ್ಪತ್ತೈದು ಪ್ರಾಣಿ ಸಂಗ್ರಹಾಲಯಗಳು ಕಂಡು ಬರ್ತವೆ. ಎಪ್ ಎರಡುನೂರ ಎಪ್ಪತ್ತೈದು ಪ್ರಾಣಿ ಸಂಗ್ರಹಾಲಯಗಳು ಕಂಡು ಬರ್ತವೆ. ಹದಿನೆಂಟು ಸಂರಕ್ಷಣಾ ಜೈವಿಕ ಸಂರಕ್ಷಣಾ ವಲಯಗಳು ಕಂಡುಬರುವಂಥದ್ದು. ಕರ್ನಾಟಕದಲ್ಲಿ ಐದು ರಾಷ್ಟ್ರೀಯ ಉದ್ಯಾನವನಗಳು ನೋಡ್ತೀವಿ. ಕರ್ನಾಟಕದಲ್ಲಿ ಕಂಡುಬರುವಂಥದ್ದು ಐದು ರಾಷ್ಟ್ರೀಯ ಉದ್ಯಾನವನಗಳು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆಯಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ನಾವು ಇಲ್ಲಿ ಡಿಸ್ಕಷನ್ ಮಾಡಿದೆವು. ಭಾರತದ ಅರಣ್ಯ ಸಂಪತ್ತು ಮತ್ತು ವನ್ಯಜೀವಿ ಧಾಮಗಳು ಅಂತೇಳಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ನಾವು ಈ ವಿಡಿಯೋದಲ್ಲಿ ನಾವು ಅದು ಅಧ್ಯಯನವನ್ನು ಮಾಡಿದೆವು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳು.